ಬಡವರ ಮಕ್ಕಳ ಬೆಳಿಬೇಕು, ಸಪೋರ್ಟ್ ಮಾಡಿ ದ್ಯಾಮೇಶ್, ನಮ್ಮ ಉತ್ತರ ಕರ್ನಾಟಕದ ದ್ಯಾಮೇಶ್ ಅಂಡ್ ಶಿವಾನಿಗೆ.
ಈ ವಾರ ಜನ್ಮದ ಜೋಡಿ ಹಾಡುಗಾರರು.
ಈ ವಾರದಲ್ಲಿ ದ್ಯಾಮೇಶ್ ಇವನ್ಯಾರ ಮಗನು ಅಂತ ಹಾಡಿದ್ದಾರೆ. ಅದ್ಭುತವಾಗಿ ಮೂಡಿ ಬಂದಿದೆ. ಜಡ್ಜಸ್ ಕೂಡ ನಟನೆಗೂ ವಾವ್ ಅಂದಿದ್ದಾರೆ.
ಹಾಡೋಕ್ಕೂ ಸೈ, ಡ್ಯಾನ್ಸ್ ಮಾಡೋಕ್ಕೂ ಸೈ, ಆಕ್ಟ್ ಮಾಡೋಕ್ಕೂ ಸೈ. ನಮ್ಮ ಉತ್ತರ ಕರ್ನಾಟಕದ ದ್ಯಾಮೇಶ್ ಅದ್ಭುತವಾಗಿ ಡ್ಯಾನ್ಸ್ ಮಾಡಿದ್ದಾರೆ.
ಈ ವಾರದಲ್ಲಿ ಎಲ್ಲರೂ ಕೂಡ ಥ್ರಿಲ್ಲಿಂಗ್ ಹಾಡು ಹಾಡಿದ್ದಾರೆ ಎಂದು
ಎಂದ VP sir and Arjun Janya. ನಮ್ಮ ಶಿವಾನಿ ಕೂಡ ಅದ್ಭುತವಾಗಿ ಹಾಡಿದ್ದಾರೆ ಆ್ಯಂಡ್ ನಟನೆ ಮಾಡಿದ್ದಾರೆ. ಇಂಥ ಪ್ರತಿಭೆಗೆ ಒಂದು ಲೈಕ್ ಕೊಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ವಿಡಿಯೋವನ್ನು ಮೆಚ್ಚಿದ್ದಕ್ಕೆ ಧನ್ಯವಾದಗಳು. ಈ ವಾರದಲ್ಲಿ ಅದ್ಭುತ ಹಾಡಿದ್ದಕ್ಕೆ ಮೆಂಟರ್ಸ್ಗಳು ಕೂಡ ಅದ್ಭುತವಾಗಿ ಹಾಡಿದ್ದೀಯಾ ಅಂತ ಹೇಳಿದ್ದಾರೆ ದ್ಯಾಮೇಶ್ ಆ್ಯಂಡ್ ಶಿವಾನಿಗೆ. ಇಂಥ ಪ್ರತಿಭೆಗೆ ಒಂದು ಲೈಕ್ ಕೊಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋವನ್ನು ಶೇರ್ ಮಾಡಿ. ಅರ್ಜುನ್ ಜನ್ಯ ಸಹಿತ ಹೇಳಿದ್ದಾರೆ. And VP sir and Rajesh Krishna sir and ಮೆಂಟರ್ಸ್ಗಳು ಹಾಡು ಹಾಡಿದ್ದಾರೆ ವಾಪಸ್ ಸ್ಟೇಜಿಗೆ ಬಂದು.